ಗಾಂಧೀಜಿ ಜೊತೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಹೋರಾಡಿದ್ದಾರೆ ಅಂತ ಹೇಳಿದರು ನಮ್ಮ ಮಾಸ್ಟ್ರು.
ಸ್ವತಂತ್ರ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಅವರು ಕೂಡ ಜೈಲಿಗೆ ಹೋಗಿ ಬಂದಂಥವರು.
ವಿಶೇಷವಾಗಿ ಸೂರಂ ರಾಮಯ್ಯನವರು ಸೂಲಿಬೆಲೆ ಗ್ರಾಮದಲ್ಲಿ ಅವರ ಒಂದು ಸ್ವತಂತ್ರದ ಹೋರಾಟದ ಚರಿತ್ರೆನೇ ಇದೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಸೂಲಿಬೆಲೆ ರಂಗಪ್ಪ ರಾಮಯ್ಯ ಸೂರಂ ರಾಮಯ್ಯ ನೂರ ಎರಡು ವರ್ಷಗಳ ಕಾಲ ಗಾಂಧಿವಾದಿಯಾಗಿ ಕ್ವಿಟ್ ಇಂಡಿಯಾ ಚಳವಳಿ ವೇಳೆ ಹದಿನಾಲ್ಕು ದಿನ ಜೈಲುವಾಸ ಅನುಭವಿಸಿದಂತಹ ಇಂತಹ ಹಿರಿಯರನ್ನ, ಗಾಂಧಿವಾದಿಗಳನ್ನ ನೆನೆಸ್ಕೊಳ್ಳೋದು ಅವಶ್ಯಕ ಮತ್ತು ಅತ್ಯಗತ್ಯ.
ಸಂಸ್ಥಾಪಕ ಅಧ್ಯಕ್ಷರವರು ಸೂರಂ ರಾಮಯ್ಯನವರು ಎರಡು ತಾಲೂಕುಗಳಿಗೆ ಎಮ್ ಎಲ್ ಎ ಆಗಿ ಆಗಿದ್ದವರು. ಆಮೇಲೆ ಸ್ವತಂತ್ರ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಅವರು ಕೂಡ ಜೈಲಿಗೆ ಹೋಗಿ ಬಂದಂಥವರು. ಆ ಒಂದು ಕಾಲದಲ್ಲಿ ಅವರು ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಪ್ರೌಢಶಾಲೆ ಅನ್ನೋದು ಎಲ್ಲೂ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಅವರು ಸ್ವತಂತ್ರ ಬಂದ ಮೇಲೆ ಈ ಒಂದು ಭಾಗದಲ್ಲಿ ಒಂದು ಪ್ರೌಢಶಾಲೆಯನ್ನು ಪ್ರಾರಂಭ ಮಾಡಿ ಈ ಸುಮಾರು ಒಂದು ನೂರು ಹಳ್ಳಿಗಳಿಂದ ಇಲ್ಲಿ ಶಾಲೆಗೆ ಬರ್ತಾಯಿದ್ರು. ಸಾವಿರದಿಂದ ಸಾವಿರದ ಐನೂರು ಜನವರೆಗೂ ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ ಓದೋರೆ. ಅವರು ಸಿದ್ಧಾಂತಗಳು ಅಂತಂದರೆ ಅಹಿಂಸೆ ಅನ್ನೋದು ಅವರಲ್ಲಿ ಇರಲಿಲ್ಲ. ಹಿಂಸೆ ಅನ್ನೋದು ಅವರು ಅವ್ರಿಗೆ ಮನಸ್ಸಿಗೆ ಬರ್ತಾ ಇರಲಿಲ್ಲ. ಅವ್ರು ಯಾವಾಗಲೂ ಅಹಿಂಸಾವಾದಿಗಳು. ಅವರು ಯಾವುದೇ ಕಾರ್ಯಕ್ರಮ ಆಗಿರಲಿ ಕಂಪಲ್ಸರಿ ಅವರು ಟೋಪಿ ಹಾಕೇ ಇರಬೇಕು, ಮಕ್ಕಳು ಟೋಪಿ ಹಾಕಿರಬೇಕು. ಈ ಗಾಂಧೀಜಿ ತತ್ವಗಳನ್ನು ಪಾಲಿಸುವಂಥವ್ರು. ಅವರು ಪ ತತ್ವಗಳನ್ನೇ ಪಾಲಿಸಿ ಅವರು ಕೂಡ ಗಾಂಧೀಜಿಯವರು ಹಾಕ್ಕೊಟ್ಟಂಥ ಮಾರ್ಗದರ್ಶನದಲ್ಲಿ ನಡೀತಾ ಇದ್ದಂಥವ್ರು. ಈ ಭಾಗದಲ್ಲಿ ನಮ್ಮ ಹೊಸಕೋಟೆ ತಾಲೂಕಿನ ಗಾಂಧಿ ಅಂದರೆ ಸೂರಂ ರಾಮಯ್ಯನವ್ರನ್ನೇ ಕರೀತಾ ಇದ್ದಿದ್ದು. ಅವರು ಈ ಶಾಲೆ ಕಟ್ಟಿ ಆ ತತ್ವ ಸಿದ್ಧಾಂತಗಳನ್ನು ಇವಾಗಲೂ ಇವಾಗಲೂ ಅದು ಅದು ಕಾರ್ಯರೂಪಕ್ಕೆ ಬರಬೇಕು. ಅವ್ರು ಇರೋವರೆಗೂ ಕೂಡ ಅವರು ನಡ್ಸ್ಕೊಂಡು ಹೋಗ್ತಾಯಿದ್ರು. ಅದಾದಮೇಲೆ ನಾವು ಕೂಡ ಅವರ ಆದರ್ಶಗಳನ್ನು ಪಾಲಿಸ್ತಾ ಅವ್ರು ಹಾಕ್ಕೊಟ್ಟಂಥ ದಾರಿಯಲ್ಲಿ ನಡೀತಾ ಇದ್ದೀರಿ. ನಡೆದು ಈ ಒಂದು ಶಾಲೆಯಲ್ಲಿ ಎಲ್ಲ ಮಕ್ಕಳಿಗೂ ಕೂಡ ಶಿಕ್ಷಣ ದೊರೆಯಂಗೆ ಮಾಡಿ ವಿವೇಕಾನಂದ ಪ್ರೌಢಶಾಲೆ ಅಂತ ಕೂಡ ಅವರ ಆಸೆ. ವಿವೇಕಾನಂದರು ಭಾರಿ ಇಷ್ಟ ಅವರಿಗೆ. ಅಂಥ ಒಂದು ಶಾಲೆಯಲ್ಲಿ ಮಾಡಿದಾಗೂ ಕೂಡ ಅವರು ಆ ಶಾಲೆ ಬಗ್ಗೆ, ಈ ಶಾಲೆಯ ಬಗ್ಗೆ ಅವ್ರಿಗಿದ್ದಂಥ ಕಾಳಜಿ, ಅವರು ಯಾವಾಗಲೂ ಅವ್ರ ಮನೆ ಯಾವತ್ತೂ ಸಂಸಾರ ನೋಡಿಲ್ಲ ಅವರು. ಅವರು ಯಾವಾಗಲೂ ಶಾಲೆ, ಈ ಮಕ್ಕಳು, ಈ ನೆಲ, ಈ ಒಂದು ಜಾಗನೇ ಅವರು. ಅದಕ್ಕೋಸ್ಕರನೇ ಅವ್ರನ್ನ ನಾವು ಇಲ್ಲೇ ಉಳಿಸ್ಕೊಂಡಿದ್ದೀರಿ. ಅವ್ರನ್ನ ನಮ್ಮ ಶಾಲೆಯಲ್ಲೇ ಅವರು ಅವರು ನಮ್ಮ ಜೊತೆಯಲ್ಲೇ ಅವರೇ. ಅವ್ರ ದೇಹ ಇಲ್ಲ, ಅವ್ರ ಮನಸ್ಸು ನಮ್ಮ ಜೊತೆಯಲ್ಲೈತೆ. ನಾವು ಕೂಡ ಅವ್ರು ಹೆಂಗೆ ಹೇಳೋರೆ ಹಂಗೆ ನಡ್ಕೊತಾ ಇದ್ದೀರಿ ಸರ್ ನಾವು ಈ ಶಾಲೆಯಲ್ಲಿ.
ಈ ಶಾಲೆಯನ್ನು ಕಟ್ಟಿದ್ದವರು ಸೂರಂ ರಾಮಯ್ಯರವರು ಈ ಶಾಲೆಯ ಸಂಸ್ಥಾಪಕರಾಗಿದ್ದರು. ಅವರು ನೂರ ಎರಡು ವರ್ಷ ಬದುಕಿದ್ರು. ಬದು ನಾನು ಇದೇ ಶಾಲೆಯಲ್ಲಿ ಓದಿರೋದು, ಇದೇ ಊರಲ್ಲಿ ಹುಟ್ಟಿರೋದಕ್ಕೆ ನಾನು ಹೆಮ್ಮೆ ಹೆಮ್ಮೆಯಿಂದ ಹೇಳ್ಕೊತೀನಿ.
ಅವರು ನಮ್ಮ ನಮ್ಮ ಮಾಸ್ಟ್ರು ಹೇಳ್ದಂಗೆ ಅವರು ಗಾಂಧೀಜಿ ಜೊತೆ ಏ, ಸ್-
ಎಲ್ಲ ಎದ್ದು ನಿಂತ್ಕೊಳ್ರಿ.
ಒಡನಾಟ ಇಟ್ಕೊಂಡಿದ್ರು.
ಸ್ವತಂತ್ರ ಸ್ವಾತಂತ್ರ್ಯ ಹೋರಾಟದಲ್ಲಿ ಹೋರಾಡಿದ್ದಾರೆ ಅಂತ ಹೇಳಿದರು ನಮ್ಮ ಮಾಸ್ಟ್ರು. ಅವ್ರ ಶಾಲೆಯಲ್ಲಿ ನಾನು ಓದ್ತಾ ಇದ್ದೀನಿ ಸರ್. ನನಗೆ ತುಂಬ ಹೆಮ್ಮೆ ಆಗುತ್ತೆ ಸರ್. ಮತ್ತು ನಮ್ಮಮ್ಮ, ನಮ್ಮಪ್ಪ ಎಲ್ಲ ಇದೇ ಶಾಲೆಯಲ್ಲಿ ಓದಿರೋದು ಸರ್. ಅದಕ್ಕೆ ನಮ್ಮಪ್ಪ ಇದು ಇಲ್ಲೇ ಸೇರಿಸಿದ್ದಾರೆ ಸರ್. ನಾನು ಈ ಶಾಲೆಯಲ್ಲಿ ಓದ್ಬೇಕಂತ ನಂಗೆ ಹೆಮ್ಮೆ ಆಗುತ್ತೆ ಸರ್, ಜಾಸ್ತಿ ಸರ್.
ವಿಶೇಷವಾಗಿ ಸೂರಂ ರಾಮಯ್ಯನವರು ಸೂಲಿಬೆಲೆ ಗ್ರಾಮದಲ್ಲಿ ಅವರ ಒಂದು ಸ್ವತಂತ್ರದ ಹೋರಾಟದ ಚರಿತ್ರೆನೇ ಇದೆ. ಅವರು ಇವತ್ತು ಹೋರಾಟ ಮಾಡಿ ಸ್ವತಂತ್ರಕ್ಕೋಸ್ಕರ ನಮ್ಮಗಳಲ್ಲಿ ಸಂಗ್ರಾಮಗಳಲ್ಲಿ ಪಾಲ್ಗೊಂಡು ಇವತ್ತು ವಿಶೇಷವಾಗಿ ಅದೆಲ್ಲದರ ನಂತರ ಸೂರಂ ರಾಮಯ್ಯನವರು ಇವತ್ತು ಹೊಸಕೋಟೆ ತಾಲೂಕಲ್ಲಿ ಶಾಸಕರಾಗಿ ಲಕ್ಷ್ಮೀದೇವ ಲಕ್ಷ್ಮೀದೇವಮ್ಮನವ್ರ ಜೊತೆ ಒಂದು ಜಂಟಿ ಸದಸ್ಯರಾಗಿ ಅವರು ಆಯ್ಕೆ ಆಗ್ತಾರೆ. ಅದಾದ ನಂತರ ಇವತ್ತು ಹೊಸಕೋಟೆ ತಾಲೂಕಲ್ಲಿ ಸೇವೆ ಮಾಡಿ ವಿಶೇಷವಾಗಿ ಅವರು ರಾಜಕಾರಣದಲ್ಲಿ ಯಾವ ಥರ ರಾಜಕಾರಣ ಮಾಡ್ತಾರೆ ಅಂತಂದರೆ, ಯಾವುದೇ ಒಂದು ಪಕ್ಷಪಾತ ಇಲ್ಲದೆ, ಯಾವುದೇ ಒಂದು ದ್ವೇಷದ ರಾಜಕಾರಣ ಮಾಡದೆ, ಯಾವುದೇ ಒಂದು ತಾರತಮ್ಯ ಮಾಡದೆ ಇವತ್ತು ಅವರು ಶಾಸಕರಾಗಿ ಅವರ ಕಾರ್ಯನಿರ್ವಹಣೆ ಮಾಡ್ತಾರೆ. ಇವತ್ತೇನು ಹೋರಾಟ ಮಾಡಿದರೆ ಆ ಒಂದು ಹೋರಾಟನ ಸೂರಂ ರಾಮಯ್ಯನವರು ಮಾಡ್ಕೊಂಡು ಬಂದಿದ್ದಾರೆ. ಸಕ್ರಿಯವಾಗಿ ರಾಜಕಾರಣನ ಅವರು ಬಿಟ್ಟ ನಂತರ ಕೂಡ ಅವರು ಜನಸೇವೆಯಲ್ಲಿ ತೊಡಗಿಸ್ಕೊಂಡಿರಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ವಿವೇಕಾನಂದ ಶಾಲೆನ ಪ್ರಾರಂಭ ಮಾಡಿ, ಅದೊಂದು ಅನುದಾನಿತ ಶಾಲೆ ಆಗಿದ್ರೂ ಕೂಡ ಅಲ್ಲಿ ಸಾಕಷ್ಟು ಮಕ್ಕಳ ಸಂಖ್ಯೆ, ಸುಮಾರು ಅವರು ನಡೆಸ್ತಾ ಇರಬೇಕಾದಂಥ ಸಂದರ್ಭದಲ್ಲಿ ನನ್ನ ಅಂದಾಜು ಎಂಟುನೂರು ಸಾವಿರ ಮಕ್ಕಳಲ್ಲಿ ಬಂದು ವಿದ್ಯಾಭ್ಯಾಸ ಪಡ್ಕೊಂಡು ಇವತ್ತು ವಿವೇಕಾನಂದ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡಿ ಇವತ್ತು ಸಾಕಷ್ಟು ಮಕ್ಕಳು ಇವತ್ತು ಸಾಕಷ್ಟು ಬೆಳೆದು ಒಳ್ಳೊಳ್ಳೆ ಉನ್ನತ ಸ್ಥಾನಗಳಲ್ಲಿ ಇವತ್ತು ಅವರ ದೇಶದ ಸೇವೆ, ರಾಜ್ಯದ ಸೇವೆ ಮಾಡ್ಕೊಳ್ತಾ ಬರ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡಿದ್ವಿ. ಈ ರೀತಿಯಾದಂಥ ಮಹನೀಯರನ್ನ ಪಡೆದಿರ್ತಕ್ಕಂಥ ಹೊಸಕೋಟೆ ತಾಲೂಕು ನಿಜವಾಗ್ಲೂ ಆದಂಥ ಪುಣ್ಯಭೂಮಿ ಅಂತ ಈ ಸಂದರ್ಭದಲ್ಲಿ ನಾನು ಭಾವಿಸ್ತೇನೆ.
ಸೂಲಿಬೆಲೆ ರಂಗಪ್ಪ ರಾಮಯ್ಯ ಸುಮಾರು ನೂರ ಎರಡು ವರ್ಷಗಳ ಕಾಲ ಬದುಕಿದಂತಹ ಪುಣ್ಯಾತ್ಮನ ನೆಲದಲ್ಲಿ ನಾವಿದ್ದೇವೆ. ಈ ನೆಲ ಪುಣ್ಯದ ನೆಲ. ಇಲ್ಲಿ ತಮ್ಮ ತನು ಮನವನ್ನು ಅರ್ಪಿಸಿದ್ದಲ್ಲದೆ ಇಲ್ಲಿನ ಜನರ ಅಂದರೆ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಸುಮಾರು ಅರವತ್ತೇಳು ವರ್ಷಗಳ ಹಿನ್ನೆಲೆ ಇರ್ತಕ್ಕಂಥ ವಿವೇಕಾನಂದ ಶಾಲೆಯ ನೂರಾರು ಸಾವಿರಾರು ಮಕ್ಕಳು ಸೂರಂ ರಾಮಯ್ಯ ಅವರ ಸ್ಫೂರ್ತಿಯೊಂದಿಗೆ ತಮ್ಮ ಜೀವನವನ್ನು ರೂಪಿಸ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಅವರ ತ್ಯಾಗ ಬಲಿದಾನಗಳನ್ನು ನೆನೆಯೋದು ಈ ಪ್ರದೇಶದ ಜನರಾಗಿ ನಮ್ಮ ಕರ್ತವ್ಯ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಹೊಸಕೋಟೆ.
ಜೈ ಬೋಲೋ ಭಾರತ್ ಮಾತಾ ಕಿ.